ಫೋನ್ ಎತ್ತಿ ಯಾರಾದರೂ ರಿಂಗ್ ಮಾಡಿದರೆ ನಾನು ಚಂದ್ರಪ್ಪ ಮಾತನಾಡ್ತಿರೋದನ್ನು ಅಂತ ಹೇಳ್ತೇನೆ.
ಚಂದ್ರಪ್ಪ ವಿರುದ್ಧ ಮತ್ತೆ ಗುಡುಗಿದ ಮಾಜಿ ಸಚಿವ ಎಚ್ ಆಂಜನೇಯ. ಹೊಳಲ್ಕೆರೆ ಕ್ಷೇತ್ರಕ್ಕೆ ಬಿಡುಗಡೆಯಾಗುತ್ತಿರುವ ಅನುದಾನದಲ್ಲಿ ಭಾರೀ ಭ್ರಷ್ಟಾಚಾರ, ಸಮಗ್ರ ತನಿಖೆ ಮಾಡಿಸಿ ಜನರಿಗೆ ಸತ್ಯ ತಿಳಿಸಲು ಹೋರಾಟಕ್ಕೆ ಅಣಿಯಾಗುತ್ತಿದ್ದೇನೆ ಎಂದು ತಿಳಿಸಿದ ಮಾಜಿ ಸಚಿವ ಎಚ್ ಆಂಜನೇಯ.
ಅದು ಒಂದು ಸತ್ಯ, ಉಳಿದದ್ದೆಲ್ಲವೂ ಸುಳ್ಳು. ಸುಳ್ಳು ಹೇಳುವಲ್ಲಿ ನಿಸ್ಸೀಮ, ಏನು ಜನರನ್ನ ವಂಚಿಸುವಲ್ಲಿ ನಿಸ್ಸೀಮ. ಎಲ್ಲಿ ಒಂದು ಫೋನ್ ಎತ್ತಿ ಯಾರಾದರೂ ರಿಂಗ್ ಮಾಡಿದರೆ ನಾನು ಚಂದ್ರಪ್ಪ ಮಾತನಾಡ್ತಿರೋದನ್ನು ಅಂತ ಹೇಳ್ತೇನೆ. ಅದು ಒಂದು ಸತ್ಯ. ಇನ್ನು ಉಳಿದದ್ದೆಲ್ಲವೂ ಸುಳ್ಳು. ಸುಳ್ಳು ಹೇಳುವಲ್ಲಿ ನಿಸ್ಸೀಮ, ಏನು ಜನರನ್ನು ವಂಚಿಸುವಲ್ಲಿ ನಿಸ್ಸೀಮ. ಎಲ್ಲಿ ಲಾಭ ಇದೆ ಅಲ್ಲಿ ಆತನ ಕಾರ್ಯ ಅಲ್ಲಿರುತ್ತೆ. ಇವು ಏನು ತರೋದು, ಎಲ್ಲಿ ತಂದ್ರೆ ತೋರ್ಸೋಣಪ್ಪ, ಆಯ್ತು, ವಿಶೇಷವಾಗಿ ಯಾವ್ದು ಅನು ಅನುದಾನ ತಂದಿದೆ. ಆಮೇಲೆ ಎಲ್ಲ ಅನುದಾನಗಳು ಯಾವ್ಯಾವ ಅನ್ನೋದನ್ನು ಬಹಿರಂಗ ಪಡಿಸ್ ಅವರೇ ಹೇಳಿದರು, ಶ್ವೇತಪತ್ರ ಹೊರಡಿಸ್ತೀನಿ ಅಂತಂದು. ಎಲ್ಲೆಲ್ಲಿ ಕಾಮಗಾರಿಗಳು ಆಗ್ತಾ ಇದ್ದಾವೋ ಅವು ಯಾವ್ಯಾವ ಯೋಜನೆಯಿಂದ ಎಷ್ಟೆಷ್ಟು ಬಂದಿದೆ ಅನ್ನೋದು ನೋಡಬೇಕು. ಕೆರೆ ಕಟ್ತೀವಿ ಅಂತಂದೇಳಿ ಆ ಕೆರೆಗೆ ಸೋರ್ಸಸ್ ಇರ್ಬೇಕು, ನೀರು ಬರೋದು ಅದು ಯಾವುದಿಲ್ಲ. ಒಂದು ಇದನ್ನು ಒಡ್ಡಾಕೋದು ದುಡ್ಡು ಹೊಡೆಯೋದು, ಕೆರೆ ಹೂಳೆತ್ತೀನಿ ಅನ್ನೋದು ದುಡ್ಡು ಹೊಡೆಯೋದು. ಬರೀ ಈ ಕೆಲಸಗಳು ಮಾಡೋದ್ರಲ್ಲಿ ದೊಡ್ಡ ಪಂಡಿತ. ಆತನಿಗೆ ಯಾವ ಪ್ರಶಸ್ತಿ ಕೊಟ್ಟರು ಸಾಲದು.
ಯಾವ್ಯಾವ ಕೆರೆ ಅಂತ ಏನಾರ ಇದೆಯಾ?
ಆ
ಯಾವ್ಯಾವ ಕೆರೆ ಕೆರೆಗಳು ಅಂತ ಏನಾರ ಇದೆಯಾ? ಲೀಸ್ಟ್ ಇದೆಯಾ?
ಎಲ್ಲ ಕೆರೆಗಳು ಯಾವ್ಯಾವ ಕೆರೆಗಳಿಗೆ ಹಣ ಹಾಕಿದಾರಲ್ಲ, ಯಾವ ಕೆರೆಗಳ ಉಳಿತಿಲ್ಲ ಏನಿಲ್ಲ, ಎಲ್ಲ ಬಿಲ್ ಮಾಡ್ಕೊಂಡಿದ್ದಾರೆ. ಈಗ ಶ್ವೇತಪತ್ರ ಹೊಡಿಸ್ತೀನಿ ಅಂತ ಹೇಳ್ತೀನಿ, ಗೊತ್ತಿದೆ, ದೊಡ್ಡದಾಗಿ ಹಾಕಿದ್ರು ಎಲ್ಲರೂ, ಹೊಡ್ಸಿರಾ? ಈಗ ಅದರಿಂದ ಮುಂದಿನ ದಿನಗಳಲ್ಲಿ ನಾನೇ ಒಂದು ಚಳವಳಿ ಮಾಡ್ತೀನಿ. ಈ ಕ್ಷೇತ್ರದಲ್ಲಿ ಯಾವ್ಯಾವ ಹಣ ಎಲ್ಲೆಲ್ಲಿ ಆಗಿದೆ ಕಳೆದ ಐದು ಹತ್ತು ವರ್ಷಗಳಿಂದ, ಅವೆಲ್ಲ ಕಡೆಗೆ ಬೋರ್ಡ್ ಹಾಕಬೇಕು ಅಂತಂದೇಳಿ, ಈ ಯೋಜನೆಯಿಂದ ಆಯಿತು ಅಂತಂದೇಳಿ. ಆಮೇಲೆ ಯಾವುದೇ ಕಾಮಗಾರಿ ಸ್ಟಾರ್ಟ್ ಆದರೆ ಈ ಯೋಜನೆ ಇಷ್ಟು ಹಣ ಇದನ್ನು ನಾವು ಮಾಡ್ತಿದ್ದೀವಿ ಅಂತಂದು ಹೇಳಬೇಕು. ನಾಗರಿಕರಿಗೆ ಮತದಾರರಿಗೆ ಗೊತ್ತಾಗಬೇಕು ಅಲ್ವಾ? ಇನ್ನೂ ಅನೇಕ ಇದೆ, ನನಗೂ ಸಮಯ ಸಿಕ್ಕಿಲ್ಲ, ಒಂದು ಪುಣ್ಯ ಉಳ್ಕೊಂಬಿಟ್ಟಿದೆ. ನಾನು ಬೇರೆ ಬೇರೆ ಕೆಲಸದಲ್ಲಿದ್ದೀನಿ. ಹಾಂ, ಇನ್ನು ಇದನ್ನೆಲ್ಲ ಬಿಡುವು ಮಾಡ್ಕೊಂಡು ಇಲ್ಲಿ ಏನೇನು ನಡೀತಿದೆ ಎಲ್ಲದನ್ನು ಕೂಡ ಸತ್ಯನ ಹೊರ ಆಗಿರುವ ಅನ್ಯಾಯವನ್ನು ಹೊರ ತರ್ತೀನಿ, ನಾಗರಿಕರ ಗಮನಕ್ಕೆ ತರ್ತೀನಿ. ಉಪಯೋಗ ಇಲ್ಲ ಇಲ್ಲಿನ ಜನಕ್ಕೆ ಏನು ತಂದರೂ ಕೂಡ. ಅವನು ಸುಳ್ಳುಗಾರ, ಆಮೇಲೆ ಏನೇನು ಎಲ್ಲದೂ ಹೌದು, ಅವನನ್ನೇ ಓಟ್ ಹಾಕ್ಬಿಟ್ರು ಅಲ್ವಾ? ಆದರೂ ನನಗೆ ಬೇಸರ ಇದೆ. ಆದರೂ ನನಗೆ ಎಂಬತ್ತ್ಮೂರು ಸಾವಿರ ಜನ ಮತ ಹಾಕಿದ್ದಾರೆ. ಅವರ ಋಣನಾದರೂ ನಾವು ತೀರಿಸ್ಬೇಕು. ಇನ್ನು ಅವರಿಗೆ ಓಟ್ ಹಾಕಿದ್ದಾರೆ ಬಿಡ್ರಿ, ಅವ್ರು ಯಾಕೆ ಯಾವ ಕಾರಣಕ್ಕೆ ಹಾಕಿದ್ರು ಏನೋ ಗೊತ್ತಿಲ್ಲ, ಹಾಕಿದ್ದಾರೆ ಬೇರೆ ಬೇರೆ ಕಾರಣಕ್ಕೋಸ್ಕರ. ನಿಮಗೆ ಕೂಡ ಗೊತ್ತಿದೆ, ದೇವ್ರ ಮೇಲೆ ಆಣೆ ಮಾಡಿಸ್ಬಿಟ್ಟ. ನಾನು ನೀವು ಕಾರ್ಯಕ್ರಮ ಒಂದರಲ್ಲಿ ಆತನ ಕುಂದಿಸ್ಕೊಂಡೆ ನಾನು ಹೇಳಿದೆ, ನೀವೆಲ್ಲ ನೋಡಬೇಕು, ಒಬ್ಬ ಮೂರ್ಖ ಜನಪ್ರತಿನಿಧಿ ಶಾಸಕ ಏನು ಮಾಡಿದ, ಮಂಜುನಾಥೇಶ್ವರನ ಫೋಟೋ ಚೌಡೇಶ್ವರಿ ಫೋಟೋ ಇಟ್ಟು ಹಣ ಇಟ್ಟು ಮತದಾರರಿಗೆ ಕೊಟ್ಟು ಮಾತು ತಪ್ಪಿದರೆ ಶಿಕ್ಷೆ ತಪ್ಪದು ಅಂತಂದು ಹೇಳಿ ಆ ಜನರಿಗೆ ವಂಚಿಸಿ ಮೂಢನಂಬಿಕೆಯ ಇದನ್ನು ಬೀಜವನ್ನು ಬಿತ್ತಿ ಗೆದ್ದು ಬಂದಿದ್ದಾರೆ. ನಾವು ಅದನ್ನೆಲ್ಲ ಅಂಥವೆಲ್ಲ ಮಾಡಲ್ಲ.